Hi guys, welcome to my channel. Yajamana ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ರಾಘು ಮತ್ತು ತರುಣ್ ಝಾನ್ಸಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ತರುಣ್ ಹೇಳ್ತಾನೆ, ಮೊದಲೆಲ್ಲ ನೀನು ಇವಳು ಒಂದು ಹೆಣ್ಣ, ಎಂಥ ದರಿದ್ರ ಹೆಣ್ಣು ಅಂತ ಎಲ್ಲ ಹೇಳಿ ಝಾನ್ಸಿ ಬಗ್ಗೆ ಬೈತಾ ಇದ್ದಿ. ಈಗ ಇಡೀ ಊರವರು ಇವಳು ಎಂಥ ಹೆಣ್ಣು ಅಂತ ಹೇಳಿ ಹೊಗಳ್ತಾ ಇದ್ದಾರೆ. ಅವ್ರ ಬಗ್ಗೆ ಕೇಳೋಕ್ಕೆ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಇದೆಲ್ಲ ಅವರಲ್ಲಾಗಿರೋ ಬದಲಾವಣೆಗಳಲ್ವ ರಾಘು? ಝಾನ್ಸಿ ಮೇಡಮ್ ಅವರು ನಿಮ್ಮ ಮನೇಲಿ ಇರೋದೇ ಸರಿ ಅಂತ ಹೇಳಿ ಅನಿಸುತ್ತೆ ಅಂತ ಹೇಳಿ ರಾಘುಗೆ ಹೇಳ್ತಾನೆ. ಆಗ ರಾಘು ಯೋಚನೆ ಮಾಡಿ, ಹೌದು ಅದೇನೋ ಸರಿ, ಆದರೆ ಅನಿತಾ ಮನೆಯವರಿಗೆ ಏನು ಹೇಳೋದು ಅಂತ ಹೇಳಿ ಹೇಳ್ತಾನೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ತರುಣ್ಗೆ ರಾಘು ಆ ಮಾತು ಕೇಳಿ ತುಂಬಾ ಖುಷಿಯಾಗುತ್ತೆ, ತುಂಬ ಖುಷಿ ಪಡ್ತಾನೆ. ಹಾಗಾದರೆ ಝಾನ್ಸಿ ನಿಮ್ಮ ಮನೇಲಿ ಇರಲಿ ಅಂತ ಹೇಳಿ ಒಪ್ಕೊಂಡ್ಯಾ ಅಂತ ಹೇಳಿ ಕೇಳ್ತಾನೆ. ಆಗ ರಾಘುಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಶಾಕಲ್ಲಿ ತರುಣ್ ಮುಖ ನೋಡ್ತಾ ಇರ್ತಾನೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.